ರಾಜಕೀಯ ರಾಜಕಾರಣಿಗಳು ದೇಶ ಕೇಂದ್ರ ರಾಜ್ಯ ಕ್ಷೇತ್ರ ಹೋರಾಟ ಸಮಾಜ ಸೇವೆ ಸತ್ಯ ಶ್ರದ್ಧೆ ನಿಷ್ಠೆ ಸ್ನೇಹ ಸ್ಪಂದನೆ ಕಾಳಜಿ ಆದರ್ಶ ಆಸಕ್ತಿ ಆಲೋಚನೆ ಆತ್ಮವಿಶ್ವಾಸ ಪ್ರಾಮಾಣಿಕತೆ ದಕ್ಷತೆ ವ್ಯವಸ್ಥೆ ಅವ್ಯವಸ್ಥೆ ಚಿಂತನೆ ಅಭಿವೃದ್ಧಿ ನಡೆನುಡಿ ಏಳು ಬೀಳು ಭೂತ ವರ್ತಮಾನ ಭವಿಷ್ಯ ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ ಜನ ನಾಯಕರ ರಾಜಕೀಯತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂಥ ಹಾಗೂ ಪಡೆಯುತ್ತಿರುವಂಥ ಶ್ರಮ ಅವರ ಕೆಲಸ ಅವರ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ ಇವತ್ತಿನ ನಮ್ಮ ಈ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ ಬಾಗಲಕೋಟೆ ಜಿಲ್ಲೆಯ ವಿಜಯಪುರ ಬಾಗಲಕೋಟೆ ಜಿಲ್ಲಾ ಎಪ್ಪಿನ ಜಿಲ್ಲಾ ನಿರ್ದೇಶಕರು ಹಾಗೂ ಸಹಕಾರಿ ಹಾಲು ಉತ್ಪಾದಕರ ಸಂಘ ಜುನ್ನೂರು ಇದರ ಮಾನ್ಯ ಅಧ್ಯಕ್ಷರು ಹಾಗೂ ರಾಜಕೀಯವಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಗುರುತಿಸಿಕೊಂಡು ಈ ಪೂರ್ವದಲ್ಲಿ ಮುಂಚೆ ಮುದೋಳು ಭಾರತೀಯ ಜನತಾ ಪಾರ್ಟಿ ಮಾಜಿ ಯುವ ಮೋರ್ಚಾ ಅಧ್ಯಕ್ಷರು ಹಾಗೂ ಇವರು ವೃಂದಾರಣ್ಯ ಗುರುಕುಲವನ್ನು ಸ್ಥಾಪನೆ ಮಾಡಿ ಅದರ ಘನ ಅಧ್ಯಕ್ಷರು ಸುಮಾರು ಎಂಟು ವರ್ಷಗಳಿಂದ ಅನೇಕ ವಿದ್ಯಾರ್ಥಿಗಳಿಗೆ ವ್ಯಕ್ತಿತ್ವ ವಿಕಸನ ಹಾಗೂ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಅವರಿಗೆ ಬದಲಾವಣೆ ಮಾಡುವ ನಿಟ್ಟಿನಲ್ಲಿ ಆ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಆ ಸಂಸ್ಥೆಯ ಮುಖಾಂತರ ಅನೇಕರ ಜೀವನವನ್ನು ಬದಲಾವಣೆ ಮಾಡುವಂಥ ಮಹತ್ವಪೂರ್ಣ ಕಾರ್ಯವನ್ನು ಇವರು ನಿಸ್ವಾರ್ಥ ಭಾವನೆಯಿಂದ ಮಾಡ್ತಾ ಇದ್ದಾರೆ ಅದರ ಜೊತೆಗೆ ಒಂದು ಗೋಶಾಲೆಯನ್ನು ಕೂಡ ಪ್ರಾರಂಭಿಸಿ ಸುಮಾರು ಐವತ್ತು ಹಸುಗಳನ್ನ ಅಲ್ಲಿ ಮಾಡಿರುವಂತ ಕೀರ್ತಿ ಇವರಿಗೆ ಹೋಗ್ತದೆ ಅದೇ ನಮ್ಮ ಇವತ್ತಿನ ವಿಶೇಷ ಅತಿಥಿಗಳು ಮಾನ್ಯ ವಿವೇಕಾನಂದ್ ಪಾಟೀಲ್ ರಾಜುಗೌಡ ಎನ್ನುವ ಹೆಸರಿನಿಂದ ಮೂದೋಳು ತಾಲೂಕಿನಲ್ಲಿ ಖ್ಯಾತಿಯನ್ನು ಪಡೆದಿರತಕ್ಕಂತ ಸನ್ಮಾನ್ಯ ವಿವೇಕ್ ಪಾಟೀಲ್ ರಾಜುಗೌಡರು ನಮ್ಮ ಜೊತೆಯಲ್ಲಿದ್ದಾರೆ ಅವರಿಗೆ ನಮ್ಮ ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ಅವರಿಗೆ ಸ್ವಾಗತವನ್ನ ಮಾಡೋಣ ಸರ್ ನಮಸ್ತೆ ನಮಸ್ಕಾರ ಸರ್ ಈಗ ರಾಜಕೀಯವಾಗಿ ಸಾಮಾಜಿಕವಾಗಿ ಬಹಳಷ್ಟು ವರ್ಷಗಳಿಂದ ತಮ್ಮನ್ನು ತಾವು ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರೆ ತಮ್ಮ ರಾಜಕೀಯ ವಿಚಾರಧಾರೆಗಳು ತಮ್ಮ ಅಭಿವೃದ್ಧಿ ಕೆಲಸ ಕಾರ್ಯಗಳು ತಾವು ಪಟ್ಟಿರುವಂತಹ ಶ್ರಮ ಅದನ್ನೆಲ್ಲ ಕೇಳೋಕ್ಕಿಂತ ಪೂರ್ವದಲ್ಲಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್ ನಾನು ವಿವೇಕಾನಂದ್ ಪಾಟೀಲ್ ಅಂತ ಚಿರ ಅಂತ ಚಿರಪುರತೆ ನಮ್ಮ ತಾಲೂಕಿನಲ್ಲಿ ನಾನು ಗುರುತಿಸ್ತಾರೆ ನಾನು ಸಾಮಾಜಿಕ ರಂಗದಲ್ಲಿ ಒಂದು ಇಪ್ಪತ್ತು ವರ್ಷದಿಂದ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀನಿ ನಾನು ಯಾವುದೇ ಹುದ್ದೆ ಬಯಸಿ ಸಮಾಜ ಸೇವೆ ಮಾಡ್ತಾ ಇಲ್ಲ ಸಮಾಜ ಕಳಕಳಿಗಾಗಿಗೋಸ್ಕರ ಮಾತ್ರ ಸಮಾಜ ಸೇವೆ ಮಾಡ್ತಾ ಇದ್ದೀನಿ ಸರ್ ಈಗ ಈ ಸಮಾಜ ಸೇವೆ ಅನ್ನೋದು ಈ ಪ್ರೇರಣೆ ತಮಗೆ ಯಾವಾಗ ಹೊತ್ತು ಯಾವಾಗ ಅನಿಸ್ತು ತಮಗೆ ನಾನು ಕೂಡ ಸಮಾಜ ಸೇವೆಯಲ್ಲಿ ಹೋಗಬೇಕು ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನು ಕೊಡಬೇಕು ಈ ಪ್ರೇರಣೆ ಯಾವ ರೀತಿ ಬಂತು ಸರ್ ತಮಗೆ ಮುಂಚೆಯಿಂದ ನಮ್ಮ ತಂದೆಯವರ ಕಾಲದಿಂದ ಸಮಾಜ ಸೇವೆಯಲ್ಲಿ ತೊಡಗಿದ್ರು ನಮ್ಮ ತಂದೆಯವರು ಅವರು ಏನಂದ್ರೆ ಮೊದಲೇ ಆದ್ಯತೆ ಪ್ರಾಮಾಣಿಕ ಪ್ರಾಮಾಣಿಕತೆ ರಾಜಕಾರಣಿ ಹೆಗಡೆಯವರಿಂದ ಅವರು ಇನ್ ಆಗಿ ಪ್ರಾಮಾಣಿಕ ರಾಜಕಾರಣಿಯಲ್ಲಿ ಗುರುತಿಸ್ಕೊಂಡರು ಅದೇ ರೀತಿ ನಮ್ಮ ನಮ್ಮ ಕುಟುಂಬಕ್ಕೆ ಅವರು ಅದನ್ನೇ ಶಿಕ್ಷಣ ಕೊಟ್ಟರು ಏನಂದ್ರೆ ನಮ್ಮ ಕುಟುಂಬಕ್ಕೆ ಯಾವುದೇ ರೆಕಮೆಂಡೇಶನ್ ಪದಾರ್ನ ನಮ್ಮ ಕುಟುಂಬದಾಗ ತರಬಾರ್ದು ಅನ್ನೋದು ಅವರು ಉದ್ದೇಶ ಆಗಿತ್ತು ಮುಖ್ಯ ಉದ್ದೇಶ ಮುಖ್ಯ ಉದ್ದೇಶ ಆಗಿತ್ತು ಅದು ಹೀಗಾಗಿ ನಾವು ಅದೇ ಸಂಸ್ಕಾರದಲ್ಲಿ ಬೆಳೆದು ಮತ್ತು ಮನೆಯಲ್ಲಿ ಸ್ವಲ್ಪ ಆಧ್ಯಾತ್ಮಿಕ ವಿಚಾರ ಇರುವುದರಿಂದ ಧರ್ಮದ ಕಡೆನೂ ಹೆಚ್ಚಿನ ಒಲವು ಇರುವುದರಿಂದ ಧರ್ಮ ಆಧಾರಿತ ಅಂದ್ರೆ ಧರ್ಮ ಅಂದರೆ ಒಂದು ಸೀಮಿತ ಧರ್ಮ ಅಲ್ಲ ಸಾಮಾಜಿಕ ನ್ಯಾಯ ಧರ್ಮ ಅಂದರೆ ಸಾಮಾಜಿಕ ನ್ಯಾಯ ಆಧಾರಿತವಾಗಿ ನಮಗೆ ಶಿಕ್ಷಣ ನಮ್ಮ ತಂದೆಯವರು ಕಲ್ಪಿಸಿದ್ರು ಅದೇ ರೀತಿಯಾಗಿ ನಾನು ಮುಂದುವರ್ತಾ ಹೋಗ್ತೇನೆ ಖಂಡಿತ ಸರ್ ಬಹಳ ಒಳ್ಳೆಯ ವಿಚಾರವನ್ನ ಹೇಳಿದ್ರಿ ಧರ್ಮ ಕೇವಲ ಸಮಾಜಕ್ಕೆ ಮಾತ್ರ ಸೀಮಿತ ಆಗಬಾರದು ಧರ್ಮಾಧಾರಿತ ಒಂದು ಸಮಾಜದಲ್ಲಿ ಬದಲಾವಣೆ ತರಬೇಕು ಅನ್ನೋದು ನಮ್ಗೆ ಮುಖ್ಯ ಉದ್ದೇಶದಿಂದ ಬಹಳ ಒಳ್ಳೆಯ ವಿಚಾರ ಸರ್ ಅದರ ಜೊತೆಗೆ ತಮ್ಗೆ ಈ ಸಹಕಾರಿ ರಂಗದಲ್ಲಿ ಈ ರಾಜಕೀಯ ರಂಗದಲ್ಲಿ ತಾವು ಬರುವಂತಹ ಸಂದರ್ಭದಲ್ಲಿ ತಮ್ಗೆ ಒಂದು ಪ್ರೇರಣೆ ನೀಡಿದವರು ತಮ್ಮ ಒಂದು ಗುರುಗಳು ಅಂತ ಹೇಳಿ ಈಗ ಪ್ರಸ್ತುತವಾಗಿ ಯಾರಿಗೆ ನಮ್ಮ ನಾನು ಭಾವಿಸ್ತಿರ್ತಾವಿಸ್ತೇನೆ ರಾಜಕೀಯವಾಗಿ ನಮ್ಮ ನಾನು ಖಂಡಿತ ಸರ್ ಬಹಳ ಒಳ್ಳೆಯ ವಿಚಾರ ಈಗ ಒಂದು ವಿಜಯಪುರ ಮತ್ತೆ ಬಾಗಲಕೋಟೆ ಹೌಳಿ ಜಿಲ್ಲೆಯಲ್ಲಿ ತಾವು ಒಂದು ನಿರ್ದೇಶಕರಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ ತಾವು ನಿರ್ದೇಶಕರಾಗಿದ್ದ ನಂತರ ತಮ್ಮ ಮುಂದೋಳ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಈ ಒಂದು ಹಾಲು ಉತ್ಪಾದಕರ ಸಂಘಗಳೇನಿದೆ ಆ ಸಂಘಗಳಿಗೆ ಒಂದು ಪ್ರಶೋಧನೆ ಕೊಟ್ಟು ಅವರಿಗೆ ಇನ್ನೂ ಬೆಳೆಸುವ ನಿಟ್ಟಿನ ಏನೆಲ್ಲ ಪ್ರಯತ್ನಗಳು ತಾವು ಮತ್ತೆ ಈಗ ಮಾಡ್ತಾ ಇದ್ದೀರಿ ಸರ್ ಈಗ ಸದ್ಯದಲ್ಲಿ ಈಗ ಸದ್ಯ ನಾವು ಒಂದು ತಿಂಗಳು ಆಯಿತು ನಾವು ಪ್ರೆಸೆಂಟ್ ನಿರ್ದೇಶಕರಾಗಿ ಈಗ ನಾವು ಏನು ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ ಅಂದ್ರೆ ಗುಣಮಟ್ಟದ ಹಾಲನ್ನು ಮೊದಲು ಆದ್ಯತೆ ಕೊಡ್ತಾ ಇದ್ದೀವಿ ಎದಕಪ್ಪ ಅಂದ್ರೆ ಈಗ ನಮ್ಮ ಹಾಲು ದೇಶದಾದ್ಯಂತ ಮಕ್ಕಳು ಹೌದು ಮಕ್ಕಳ ನಮ್ಮ ಮುಂದಿನ ದೇಶದ ಆಸ್ತಿ ಅವರು ಹೌದು ಅದಕ್ಕೆ ಗುಣಮಟ್ಟದ ಹಾಲನ್ನು ಅವ್ರಿಗೆ ನಾವು ಕುಡಿಸಿದ್ವಿ ಅಂದ್ರ ಒಳ್ಳೆ ಸದೃಢ ಆರೋಗ್ಯವಂತ ಮಕ್ಕಳ ಆಗಿ ಮುಂದ ರೂಪುಗೊಳ್ತಾರ ಅವರು ಯಾವುದೇ ರೀತಿ ಆಗಲ್ಲ ಅದಕ್ಕೆ ನಾವು ಆದ್ಯತೆ ಹೆಚ್ಚು ಕೊಟ್ಟಿದೀವಿ ಆ ಏನಂದ್ರ ನೀರು ಒಬ್ಬೊಬ್ರು ಏನಂದ್ರೆ ಅತಿ ಕೆಟ್ಟದ್ದು ಹೇಳ್ಬೇಕಂದ್ರೆ ಯೂರಿಯಾ ಒಬ್ಬರ ಸಹಿತ ಕುಡಿಸಿದವರು ದಂಡ ಕಟ್ಟಿವಿ ಅಂತ ಎಲ್ಲ ಪ್ರಸಂಗ ನಡೆದವು ಅದನ್ನೆಲ್ಲ ಈಗ ಕಂಪ್ಲೀಟ್ಲಿ ಮಾಡಿದೀವಿ ಈಗ ಹದಿನೈದು ದಿನದೊಳಗೆ ನಾವು ಮಾಡಿದೀವಿ ಗುಣಮಟ್ಟದ ಹಾಲಿಗೆ ನಾವು ಅತಿ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೀವಿ ಒಂದು ವಿಚಾರನ ಈಗ ನೀವು ಕೇಳಿದ್ರಂತ ಅಂತ ಹೇಳಲೇಬೇಕಾಯ್ತು ನಮಗ ಹೆತ್ ತಾಯಿ ಹನ್ನೆರಡರಿಂದ ಹದಿನೈದು ತಿಂಗಳ ಹಾಲು ಕುಡಿಸ್ತಾಳ ಹಾಲು ಕುಡಿಸ್ತಾಳ ಅದನ್ನ ನಮಗೆ ಸಾಯುತನ ಹಾಲು ಕುಡಿಸೋದು ಗೋಮಾತೆ ಹೌದು ನಾನು ಒಂದು ಕರ್ಮದ ವಿಚಾರ ಬಗ್ಗೆ ಹೇಳ್ಬೇಕಂತ ವಿಚಾರ ಮಾಡಿದ್ವಿ ಏನಂದ್ರೆ ನಾವು ಆಕಳನ್ನ ಹತ್ಯೆ ಮಾಡಿದೀವಿ ಅಂದ್ರೆ ಅಂದ್ರೆ ತಾಯಿನ ಹತ್ಯೆ ಮಾಡಿದಂಗೆ ತಾಯಿನ ಹತ್ಯೆ ಮಾಡಿದಂತ ಒಂದು ಕರ್ಮ ನಿರ್ಮಾಣ ಮಕ್ಕಳನ್ನ ಹತ್ಯೆ ಮಾಡುವ ತಾಯಿ ಹತ್ಯೆ ಮಾಡುವಂತ ಒಂದು ಕರ್ಮ ನಿರ್ಮಾಣ ಆಗ್ಲೇಬೇಕಲ್ಲ ಈಗಾಗಲೇ ಅದು ಆಗಿದೆ ಏನಂದ್ರ ತಾಯಿ ಗರ್ಭಪಾತ ವಾಷಣ ಮಾಡಿಸ್ಕೋತ ಅದೇ ಮಕ್ಕಳ ಹತ್ಯೆನೇ ಇದು ಮತ್ತೆ ಇನ್ನೊಂದು ಕೃಷಿ ಒಳಗೂ ನಾನು ಅದನ್ನ ಹೇಳ್ಬೇಕಂತೇನೆ ಏನಂದ್ರ ಸಮಾಜಕ್ಕೆ ಮಳಿ ನಮ್ಮ ಕೃಷಿಕರ ಧರ್ಮ ಏನೈತಂದ್ರ ಮಳಿ ಬರ್ಲಿ ಬರ್ದೇ ಇರ್ಲಿ ಭೂಮಿನ ಗರ್ಭಧಾರಣೆ ಮಾಡೋದು ನಮ್ ಧರ್ಮ ಐತಿ ಜಗತ್ತಿಗೆ ಅನ್ನ ಹಾಕೋರು ನಾವು ಜಗತ್ತಿಗೆ ಅನ್ನ ಹಾಕ್ಬೇಕಂತ ಈಗ ನಾವ್ ಏನ್ ಹಾಕ್ತಾ ಇದೀವಿ ಅಂದ್ರೆ ಜಗತ್ತಿಗೆ ವಿಷ ಹಾಕ್ತಾ ಇದೀವಿ ಹೌದು ಅದಕ್ಕೆ ರೈತರೆಲ್ಲ ತಾಸ್ ಅಂತ ನನ್ನ ಭವನ ಅಂದ್ರೆ ನಾವ್ ಏನ್ ಕರ್ಮ ಮಾಡ್ತೀವಿ ಅದ್ ನಮಗ್ ಪ್ರತಿಫಲವಾಗಿ ನಮಗ್ ರಿಫ್ಲೆಕ್ಟ್ ಆಗ್ಲೇಬೇಕು ರೈತರೆಲ್ಲ ಯಾಕೆ ಸಂಕ್ರಾಕ್ ರೈತರು ಯಜಮಾನ್ರಾಗಿರ್ಬೇಕಾಗಿತ್ತು ಸಮಾಜದಾಗ ಅವ್ರು ಇವತ್ತು ಬೇಡ ಸ್ಥಿತಿ ಬಂದಿದ್ದಾರೆ ಯಾವಾಗ ನಮಗೆ ಗೋರ್ಮೆಂಟ್ ಸಬ್ಸಿಡಿ ಕೊಡ್ತತ್ತು ಯಾರು ನಮಗೆ ಕೊಡ್ತಾರೋ ಅನ್ನೋ ನಿರೀಕ್ಷೆ ಬ್ಯಾಂಕ್ಗಳು ಸಾಲ ತಗೊಳಕತ್ತೀವಿ ಯಾಕೆ ಇದೆಲ್ಲ ಎಲ್ದೂ ಮೊದಲು ನಮ್ಮ ರೈತರ ಸಾಲುಗಾರ ಇದ್ದಿದ್ದಿಲ್ಲ ಈಗ ಯಾಕೆ ಸಾಲ್ಗಾರಾದ್ರು ಅಂದ್ರೆ ಏನಂದ್ರೆ ನಾವು ದೊಡ್ಡ ಶ್ರೀಮಂತರೇ ನಾವು ಭೂಮಿಗೆ ವಿಷ ಹಾಕಿವಿ ಜಗತ್ತಿಗೆ ಅನ್ನ ಹಾಕೋರು ವಿಷ ಹಾಕಿದ್ವಿ ಅದರ ಪರಿಣಾಮವಾಗಿ ನಮಗೆ ಭಾವನೆ ಇದೆ ಖಂಡಿತ ಸರ್ ಬಹಳ ಸುವಿಚಾರವಾಗಿ ಹೇಳಿದ್ರಿ ಸರ್ ಅದರ ಜೊತೆಗೆ ಈಗ ಈ ಒಂದು ಸಂಘದಲ್ಲಿ ತಾವು ಕೂಡ ಅಧ್ಯಕ್ಷರಾಗಿದ್ದೀರಿ ಈ ಸಂಘದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಕೊಡುವಾಗ ನಮ್ಮ ಜುನ್ನೂರು ಸಂಘದ ಬಗ್ಗೆ ಇದು ಯಾವಾಗ ಎಷ್ಟು ವರ್ಷದ ಹಳೆಯ ಸಂಘ ಮತ್ತೆ ಎಷ್ಟು ಲೀಟರ್ ಹಾಲು ಡೈಲಿ ಸಂಗ್ರಹಣೆ ಆಗ್ತದೆ ಮತ್ತೆ ಆ ಹಾಲು ಸಂಘದಿಂದ ಮತ್ತೆ ಏನೇನು ಮುಂದಿನ ದಿನಗಳಲ್ಲಿ ಬರುವಂಥ ದಿನಗಳಲ್ಲಿ ಏನು ಒಂದು ನಿಮ್ಮ ಸಂಘಕ್ಕೆ ಹೆಚ್ಚಿನ ಆದಾಯ ಬರುವ ಹಾಗೆ ಏನು ಮಾಡಬೇಕಂತ ಯೋಜನೆಗಳು ಮಾಡಿದ್ದೀವಿ ನಾನು ಈ ಒಂದು ವರ್ಷದಿಂದ ಈ ಕೆ ಎಮ್ ಆ್ಯಪ್ಕ್ಕೆ ಅಧ್ಯಕ್ಷ ಆಗಿದ್ದೀನಿ ಮುಂಚೆ ನಮ್ಮ ತಂದೆಯವರೇ ಇದ್ದರು ಬಹುಶಃ ನಾನು ಕವರ ಮಟ್ಟಿಗೆ ಎಂದು ಈ ಕೆ ಎಮ್ ಆ್ಯಪ್ ಚಾಲೂ ಆಗೈತಿ ಅಂದಿನಿಂದ ಇಲ್ಲಿವರೆಗೂ ಹೋದ ವರ್ಷದವರೆಗೂ ನಮ್ಮ ತಂದೆಯವರೇ ಚೇರ್ಮನ್ ಆಗಿದ್ದರು ಎಂದೂ ನಮ್ಮ ಸೊಸೈಟಿ ಒಳಗೆ ಇಲೆಕ್ಷನ್ ಮಾಡಿಲ್ಲ ಅಂದರೆ ನಮ್ಮ ಫಾದರ್ಗೆ ನಮ್ಮ ಮೂವತ್ತು ಜನ ಏನಂದರೆ ಅತಿಯಾದ ಪ್ರಾಮಾಣಿಕರಾದ ಅವ್ರನ್ನೇ ಮುಂದುವರ್ಸ್ಕೊತ ಬಂದಿದ್ರು ಹಾಂ ಅದು ನಮ್ಮ ಕೆ ಎಮ್ ಎಫ್ ಏನಂದರೆ ಅತಿ ಶುದ್ಧವಾದ ಹಾಲನ್ನು ಕೊಡ್ತಾ ಇದೆ ಕೆ ಎಮ್ ಎಫಕ್ಕೆ ಮತ್ತೇನಂದ್ರೆ ಲಾಭದಾಯಕವಾಗಿ ಇಂದು ಸೊಸೈಟಿ ನಮ್ದು ಯಾವಾಗಿದ್ರು ಮುಜ್ಜೆಯಿಂದಲೂ ಮತ್ತೇನಂದರೆ ಭಾಳ ಹಳೆ ಸೊಸೈಟಿ ನಮ್ಮ ಕೆ ಎಮ್ ಎಫ್ ಏನು ಚಲೋ ಹೋಗಿದ್ದ ಅಂದಿಂತ ನಮ್ಮ ಸೊಸೈಟಿ ಇದೆ ಹಾಂ ಎಂದೂ ಏನಂದ್ರೆ ಒಂದು ನಮ್ಮದು ಮಳೆಗಾಲ ಹೋಗಂದರೆ ಹಾಲು ಹೆಚ್ಚಾಗ್ತವೆ ಅವ್ರ ಸೊಸೈಟಿ ಒಳಗೆ ಬೇಸಿಗೆ ಬಂದ್ರೆ ಕಡಿಮೆ ಆಗ್ತವೆ ನಮ್ಮ ಸೊಸೈಟಿ ಒಳಗಿಲ್ಲ ಬೇಸಿಗೆ ಒಳಗೂ ಅದೇ ರೀತಿ ಪ್ರಮಾಣ ಹಾಲೈತಿ ಅದೇ ರೀತಿ ಪ್ರಮಾಣ ಐತಿ ಮುಂಜಾನೆ ಅಷ್ಟ ಹಾಲೈತಿ ಸಹಾಯಕ ಹಿಂಗಾಗಿ ನಮ್ದು ಒಂದು ಕಾನ್ಸ್ಟಂಟ್ ಲೇವಲ್ ಇರುವಂತ ಸೊಸೈಟಿ ಅಂತ ನಮ್ಮ ತಂದೆಯವರು ಆ ರೀತಿ ಅದನ್ನ ಮೇಂಟೈನ್ ಮಾಡ ನಾನು ಅದೇ ರೀತಿ ಅವ್ರ ತಂದೆಯವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾನು ಅದನ್ನ ಅದೇ ರೀತಿ ಬೆಳಸ್ಕೊಂಡು ಹೋಗ್ತೇನೆ ಸರ್ ಈಗ ಈ ರಾಜ್ಯದಲ್ಲಿ ಕೂಡ ಒಂದು ವಿಜಯಪುರ ಬಾಗಲಕೋಟೆ ಒಂದು ಹಾಲು ಕೆ ಎಂ ಎಫಿಗೆ ಒಂದು ಒಳ್ಳೆಯ ಹೆಸರಿದೆ ಈಗ ಅಲ್ಲಿ ಮಾನ್ಯ ಅಧ್ಯಕ್ಷರು ಮಾನ್ಯ ಆಡಳಿತ ಮಂಡಳಿಯವರ ಎಲ್ಲ ಒಂದು ನಿರ್ದೇಶಕರು ಎಲ್ಲರೂ ಸೇರಿ ಈ ಜಿಲ್ಲೆಯಲ್ಲಿ ಈ ಹಾಲು ಉತ್ಪಾದಕರ ಸಂಘಕ್ಕೆ ದೊಡ್ಡ ಮಟ್ಟದಲ್ಲಿ ಬೆಳೆಸಬೇಕು ಅನ್ನೋದು ಏನು ಒಂದು ಯೋಜನೆಗಳು ರೂಪಿಸಿಕೊಂಡಿದ್ದಾರೆ ಅಥವಾ ಅದರ ಬಗ್ಗೆ ಹೇಳ್ಬೋದು ಹೌದು ಮೊದಲು ಕೇಂದ್ರ ಮೊದಲ ನ ಭಾಳ ಲಾಭದಲ್ಲಿತ್ತು ಈಗ ಪ್ರಸ್ತುತ ಒಂದು ಐದು ವರ್ಷದಲ್ಲಿ ಅದನ್ನು ಭಾಳ ಲಾಸ್ ಬಂದಿಟ್ಟಿದ್ದಾರೆ ಅದಕ್ಕೆ ನಾವು ಅದನ್ನ ಏನಂದ್ರೆ ಮೊದಲನೇ ಯಥ ಸ್ಥಿತಿಗೆ ಅದನ್ನು ತೊಗೊಂಡೋಗ್ಬೇಕು ಎಲ್ಲ ಈಗಿನ ಡೈರೆಕ್ಟರ್ ಎಲ್ಲರೂ ಆಲ್ಮೋಸ್ಟ್ ಹೊಸತಾಗಿದ್ದವರು ಅದಾರ ಎಲ್ಲರೂ ಹೆಂಗೆ ಎನರ್ಜೆಟಿಕ್ ಅದಾರ ಒಂದು ಅದನ್ನು ಒಂದು ಚಲೋ ಲೆವೆಲ್ ಒಳ್ಳೆ ಇದಕ್ಕೆ ತನ್ನ ಸ್ಥಿತಿಗೆ ತಂದು ಶಪಥ ಮಾಡಿದ್ರು ಆ ಒಂದು ತೀರ್ಮಾನ ಎಲ್ಲ ನಾವೆಲ್ಲರೂ ಕೂಡಿ ಅದನ್ನು ಒಂದು ಒಳ್ಳೆಯ ರೀತಿಗೆ ತಂದು ನಮ್ಗೆ ಆಶೆ ಇದೆ ಗ್ರಾಮೀಣ ಪ್ರದೇಶಗಳಲ್ಲಿ ಗ್ರಾಮೀಣ ಭಾಗದ ಒಂದು ಯುವಕರು ಒಂದು ರೈತರು ಕೃಷಿಕರು ಒಂದು ತಮ್ಮ ಕಡೆಯಿಂದ ಏನಾದರೂ ಹೈನುಗಾರಿಕೆಯಲ್ಲಿ ಏನಾದರೂ ಅವರು ವ್ಯವಸಾಯನ ಮಾಡೋದಾದ್ರೆ ಸಂಘದಿಂದ ಅವರಿಗೆ ಸಾಲದ ರೂಪದಲ್ಲಿ ಅವರಿಗೆ ಪ್ರೋತ್ಸಾಹ ಕೊಡುವ ರೀತಿಯಲ್ಲಿ ಈ ರೀತಿ ಏನಾದರೂ ಯೋಜನೆಗಳು ಸಂಘದಿಂದ ಆಗ್ತದ ಸಂಘದಿಂದ ನಾವು ಇದು ಹಾಲುಗಾರಿಕೆ ಹೈನುಗಾರಿಕೆ ಉತ್ಪನ್ನ ಇರೋದ್ರಿಂದ ಹೈನುಗಾರಿಕೆಗೆ ಸಂಬಂಧಪಟ್ಟಂತೆ ನಾವು ಏನು ಚಾಪ್ ಚಾಪಟ್ಟು ಕೊಡಿಸೋದಾಗ್ಲಿ ಆಕಳ ಕೊಡಿಸೋದಾಗ್ಲಿ ಆಕಳಿಗೆ ಇನ್ಸೂರೆನ್ಸ್ ನಮ್ಮ ಸಂಸ್ಥೆಯಿಂದ ಇನ್ಸೂರೆನ್ಸ್ ಮಾಡಿಸೋದಾಗ್ಲಿ ಅಂದ್ರೆ ಸೆವೆಂಟಿ ಫೈವ್ ಪರ್ಸೆಂಟ್ ನಮ್ಮ ಕೆ ಎಂ ಎಂ ಪರಿಸ್ಥಿತಿ ಇಪ್ಪತ್ತೈದು ಪರ್ಸೆಂಟ್ ರೈತರ ಪರಿಸ್ಥಿತಿ ಅಂದ್ರೆ ರೈತರು ಅತಿಯಾದ ಫ್ರೀಮ್ನು ಮಾಡೋದು ಬೇಡ ಅಂತೇಳಿ ಅಂದ್ರೆ ಅವ್ರಿಗೂ ಜವಾಬ್ದಾರಿ ಬೇಕು ಅಂತ ಸಂಬಂಧ ಒಂದು ಇನ್ಶೂರೆನ್ಸ್ ಸ್ಕೀಮ್ಗಳನ್ನ ನಾವು ಮಾಡ್ತಾಯಿದ್ದೀವಿ ಈಗ ಈಗ ನಿಂತು ಹೋಗಿತ್ತದು ಈ ನೆಕ್ಸ್ಟ್ ಎರಡನೇ ತಾರೀಕು ಮೀಟಿಂಗ್ದಾಗ ಅದನ್ನು ಅನೌನ್ಸ್ ಮಾಡೋದೇ ನಾವು ಈ ಸಲ ಎನ್ ಜಿ ಒ ಬೋಡಿ ಮೀಟಿಂಗ್ದಾಗೂ ಅನೌನ್ಸ್ ಮಾಡೋದು ಅವ್ರಿಗೂ ಪ್ರೋತ್ಸಾಹ ಮಾಡಿ ಒಳ್ಳೆ ಒಳ್ಳೆಯ ಕ್ರೀಡ್ಗಳನ್ನು ಕಡಿಗಳನ್ನು ಅಭಿವೃದ್ಧಿ ಪಡಿಸೋದು ಅಂತ ಎಲ್ಲ ವಿಚಾರ ಇಟ್ಕೊಂಡಿದ್ದೀವಿ ಅವ್ರು ಮಾಡ್ತೀವ ಬಹಳ ಒಳ್ಳೆಯ ವಿಚಾರ ಸರ್ ಸರ್ ಈಗ ಈ ಒಂದು ಸಹಕಾರಿ ರಂಗಕ್ಕೂ ರಾಜಕೀಯ ರಂಗಕ್ಕೂ ಮುಖ್ಯವಾಗಿ ಇರುವಂಥ ವ್ಯತ್ಯಾಸ ಏನು ಅಂತ ಹೇಳ್ಬೋದು ಸಹಕಾರಿ ರಂಗಂದ್ರೆ ಇದೇನಂದ್ರೆ ಎಲ್ಲರೂ ಇವರು ಕೂಡ ಸಹಕಾರದ ಅವ್ರಿಗೆ ಉತ್ಪನ್ನ ಅದ್ರದ್ದು ಎಲ್ಲಾ ಉತ್ಪನ್ನ ಅವ್ರಿಗೆ ಬರ್ತದೆ ಈಗ ಏನಾರ ಸಂಸ್ಥೆಗೆ ಲಾಭ ಆಗ್ತದ್ರೆ ಅದನ್ನ ಡಿವಿಡೆಂಡ್ ರೂಪ ನಾವು ರೈತರಿಗೆ ಕೊಡ್ತೀವಿ ಈಗ ಸಂಘ ಲಾಭದಾಗಿರ್ತಂದ್ರೆ ರೈತರು ಲಾಭದಾಗಿರ್ತಾರೆ ರಾಜಕೀಯ ಬೇರೆ ಸಹಕಾರಿ ಸಂಘನ ಬೇರೆ ಅಂತ ಸರ್ ಈಗ ಸಹಕಾರಿ ಸಂಘಗಳು ಅಂತಂದ್ರೆ ಜನರ ಒಳಟಿಗಾರಿಕೆ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು ಇಲ್ಲಿ ವ್ಯಕ್ತಿ ಮುಖ್ಯ ಇರೋದಿಲ್ಲ ಸಂಘ ಬೆಳವಣಿಗೆ ಮುಖ್ಯ ಹೌದು ಸಂಬಂಧ ಸಂಘದಿಂದ ಸಾಮಾಜಿಕವಾಗಿ ಬದಲಾವಣೆ ಒಂದು ಮುಖ್ಯ ಉದ್ದೇಶ ಆಗಿರ್ತದೆ ಈ ರೀತಿಯಲ್ಲಿ ಈಗಿನ ಯುವಕರು ಸರ್ಕಾರಿ ರಂಗದಲ್ಲಿ ಆಸಕ್ತಿಯನ್ನು ವಹಿಸ್ತಾ ಇಲ್ಲ ಅಥವಾ ಸರ್ಕಾರಿ ರಂಗದ ಮೌಲ್ಯ ತಪ್ಪುಗಳು ಎಲ್ಲೋ ಒಂದ್ ಕಡೆ ಕಡಿಮೆ ಆಗ್ತಾ ಅಂದ್ರೆ ಈಗಿನ ಜನಕ್ಕೆ ಯುವಕರಿಗೆ ಅಂದ್ರೆ ಫಾಸ್ಟ್ ಬೆಳವಣಿಗೆ ಬೇಕಂತಾರೆ ಹೌದು ಅದ್ರೊಳಗೆ ನಾನು ಏನೋ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತ ಇಂಥ ಇಟ್ಕೊಂಡಿರ್ತಾರೆ ಇದು ಆಕ್ಚುಲಿ ಸರ್ಕಾರ ಸಂಘ ಆ ಉದ್ದೇಶದಿಂದ ಸ್ಥಾಪನೆ ಯಾವ ಯಾವಾಗ ಅವರು ಸಹಕಾರ ಸಂಘವನ್ನು ಬೇರೆ ಉದ್ದೇಶಕ್ಕೆ ಮಾಡಿದ್ದಾರೆ ಏನಂದ್ರೆ ಇದರಿಂದ ಆರ್ಥಿಕ ಸ್ಥಿತಿನೂ ಸ್ವಾವಲಂಬ ಆಗಿ ಬದುಕಲಿಕ್ಕೆ ನಮ್ಮ ಜನ ಏನಂದ್ರೆ ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಸಹಕಾರ ಅವರದೇ ಆದ ಸಂಸ್ಥೆಗಳನ್ನ ತಯಾರು ಮಾಡಿ ಅವರೇ ಉತ್ಪನ್ನಗಳನ್ನ ಅದಕ್ಕೆ ಪೂರೈಕೆ ಮಾಡಿ ಅದರಿಂದ ಬರುವಂತ ಲಾಭವನ್ನು ಅವರೇ ತಗೊಳ್ಳೋಣ ಸಿಸ್ಟಮ್ ಸಹಕಾರಿ ಸಂಘ ಇದೆ ಆದ್ರೆ ಇದು ಬರಬಾರತದ ಇವು ಏನಾಗಿದೆ ರಾಜಕೀಯ ಮಿಶ್ರಿತ ಆಗೋದ್ರಿಂದ ಇವು ಬೇರೆ ಬೇರೆ ರೂಪ ತಗೊಳ್ತಾ ಇದ್ದಾವೆ ಒಂದು ಸೀಮಿತ ಏನಾದರೂ ಪಕ್ಷಕ್ಕೆ ಸೀಮಿತ ಆಗೋದು ಇಂಥ ಎಲ್ಲ ಬೆಳವಣಿಗೆ ಇದೆ ಅದು ಮುಂದಿನ ದಿನ ಬದಲಾವಣೆ ಆಗ್ಬೋದು ಆಗುತ್ತಾರೆ ಖಂಡಿತ ಸರ್ ಭಾಳ ಒಳ್ಳೆಯ ವಿಚಾರ ಸರ್ ಈಗ ಈಗ ತಾವು ಮುಂದಿನ ದಿನಗಳಲ್ಲಿ ಈ ಒಂದು ಸಂಘ ಆಗಿರ್ಬೋದು ನಿರ್ದೇಶಕರಾಗಿರ್ಬೋದು ತಮ್ಮ ಒಂದು ತಿಂಗಳಲ್ಲಿ ಒಂದು ಯಾವುದೇ ರೀತಿಯ ಹಾಲುಗಳನ್ನು ಕಲಬೇರಿಕೆ ಮಾಡದ ಹಾಗೆ ನೋಡ್ಕೊಂಡಿದ್ದೀವಿ ಮತ್ತೆ ಕೇವಲ ತಮ್ಮ ಗ್ರಾಮಕ್ಕೆ ಸೀಮಿತ ಆಗದ ಹಾಗೆ ಬೇರೆ ಗ್ರಾಮಗಳಿಗೆ ಏನು ಹೆಚ್ಚಿನ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಅಲ್ಲಿ ಏನಾದರೂ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಒಂದು ಯೋಜನೆಗಳು ರೂಪಿಸಿಕೊಂಡಿದ್ದಾರೆ ಹೌದು ನಾವು ಏನಂದ್ರೆ ನಮ್ಮ ಮೊದಲ ತಾಲೂಕು ಅದೇ ರೀತಿ ನಾವು ಮೀಟಿಂಗ್ ಎಲ್ಲಾ ಡೈರೆಕ್ಟರ್ಗು ಎಲ್ಲರೂ ಅದೇ ರೀತಿ ಇರುವಂಗೆ ನಾವು ನೋಡೋ ನೋಡ್ಕೊತಾ ಇದೀವಿ ಎಲ್ಲಾ ಸಂಸ್ಥೆಗಳಲ್ಲಿ ಒಳ್ಳೆ ಹಾಲಿಗಷ್ಟೇ ನಾವು ಬೆಲೆ ಕೊಡ್ತಾ ಇದೀವಿ ಇರ್ಲಿಕ್ಕೆ ಲೋ ಎಸ್ ಎನ್ ಎಫ್ ಮಾಡ್ತಾ ಇದ್ವಿ ಒಳ್ಳೆ ಹಾಲ್ ಇಲ್ಲಂದ್ರೆ ನಾವು ಖರೀದಿದಾರಿಗೆ ನಾವು ಮೋಸ ಮಾಡಲ್ಲ ನಮ್ಮ ಸಮಾಜಕ್ಕೆ ಹೋಗುದು ಅದ್ ಹಾಲು ಅವ್ರಿಗೆ ಮೋಸ ಆಗತ್ತದ ತಿರಸ್ಕಾರ ಮಾಡ್ತೀವಿ ಅವ್ರಿಗೆ ನಾವು ಹದಿನೈದು ದಿನ ಟೈಮ್ ಕೊಡ್ತೀವಿ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಆ ಅಕ್ಕಳದ ಏನಾರ ಪಾಲ್ಟ್ ಇತ್ತು ಅದಕ್ಕೆ ಏನು ಮಾಡಿದರೆ ಇಂಪ್ರೂವ್ಮೆಂಟ್ ಆಗುತ್ತೆ ನಮ್ಮ ಡಾಕ್ಟ್ರ್ವರ್ಗೂ ಡಾಕ್ಟ್ರ್ ಡಾಕ್ಟ್ರುಗಳನ್ನ ಕನ್ಸಲ್ಟ್ ಮಾಡಿಸಿ ಅವರಲ್ಲಿ ಕಳಿಸಿ ಅದಕ್ಕೆ ಮೇವು ಎಂಥ ಮೇವು ತಿನ್ನಿಸ್ಬೇಕು ಏನು ತಿನ್ನಿಸ್ಬೇಕು ಅದಕ್ಕೆಲ್ಲ ಟ್ರೈನಿಂಗ್ ಕೊಡಿಸ್ತೀವಿ ಆಮೇಲೆ ಈ ರೈತರಿಗೂ ನಾವು ಟ್ರೈನಿಂಗ್ ಕೊಡ್ತೀವಿ ಧಾರವಾಡಕ್ಕೆ ಕಳಿಸ್ತೀವಿ ನಮ್ಮ ಸಮಾಜದಿಂದ ಐನೂಗಾರಿಕೆನೇ ಹೆಂಗೆ ಚಲೋ ಅಭಿವೃದ್ಧಿ ಮಾಡಬೇಕು ಶುದ್ಧವಾದ ಹಾಲನ್ನು ಉತ್ಪಾದನೆ ಮಾಡಲಿಕ್ಕೆ ಏನೇನು ಕ್ರಮಗಳನ್ನು ಮಾಡಬೇಕು ಅನ್ನೋದಕ್ಕೆ ಅವ್ರಿಗೆ ಟ್ರೈನಿಂಗು ಕಳಿಸ್ತೀವಿ ಉಚಿತವಾಗಿ ಉಚಿತವಾಗಿ ಸಕ್ರಿಯವಾಗಿ ಸಸ್ಯ ಸಿಪಾಯಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಈಗ ಯುವ ಮೋರ್ಚಾ ಕೂಡ ಅಧ್ಯಕ್ಷರಾಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ರಿ ವಿಶೇಷವಾಗಿ ಮುದಲು ತಾಲೂಕಿನಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಬಲಪಡಿಸುವ ನಿಟ್ಟಿನಲ್ಲಿ ಇಲ್ಲಿವರೆಗೆ ಪಕ್ಷ ಕೊಟ್ಟಿರುವಂತಹ ಜವಾಬ್ದಾರಿಗಳಾಗಿರ್ಬೋದು ಏನೇನು ಯಾವ ಜವಾಬ್ದಾರಿಗಳಲ್ಲಿ ತೊಡಗಿಸಿಕೊಂಡಿದ್ರೆ ಸರ್ ನಾನು ಯುವ ಮೋರ್ಚಾ ಅಧ್ಯಕ್ಷ ಆಗಿದ್ದೆ ಆ ನಾವು ಪ್ರತಿ ಗ್ರಾಮಕ್ಕೂ ಅದೇ ಟೈಮ್ ನಾವು ಏನು ದಳ ದಳ ಮೊದಲನೇ ಹೋಗಿದ್ದೀವಿ ಆಮೇಲೆ ಹೆಗಡೆ ತೀರ್ ತೀರ್ಕೊಂಡ ತಕ್ಷಣ ನಮ್ಮ ಶಾಸಕರು ಗೋವಿಂದ ಕಾರಗೋಳ ಸಾಹೇಬರು ಅವರು ಬಿಜೆಪಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದಲ್ಲಿ ಬಿಜೆಪಿ ಜಾಯಿನ್ ಆದರು ಜಾಯಿನ್ ಆದಮೇಲೆ ನಾವೆಲ್ಲರೂ ಬಿಜೆಪಿ ಪಕ್ಷಕ್ಕೆ ಸೇರ್ಕೊಂಡ್ವಿ ಆ ಟೈಮ್ದಾಗ ನನಗೆ ಒಂದು ಜವಾಬ್ದಾರಿ ವಹಿಸಿದ್ರು ಯುವ ಮೋರ್ಚಾ ಅಧ್ಯಕ್ಷ ಮಾಡಿ ಆಗ ನಾನು ಏನೇನು ಇತ್ತು ಆ ಟೈಮ್ದಾಗ ನಾನು ಯುವ ಮೋರ್ಚಾ ಅಧ್ಯಕ್ಷ ಮಾಡಿದರು ಆಗ ನಾವು ಪ್ರತಿ ಗ್ರಾಮ ಮಟ್ಟಕ್ಕೆ ಹೋಗಿ ಗ್ರಾಮ ಪ್ರತಿ ಎಲ್ಲ ಸಂಪರ್ಕ ಯುವಕರನ್ನೆಲ್ಲ ಸಂಪರ್ಕ ಮಾಡಿ ಭೂತ್ ಮಟ್ಟದ ಕಮಿಟಿಗಳನ್ನ ಫಸ್ಟ್ ಟೈಮ್ ಆಗಿ ನಾವು ಮಾಡಿದ್ದೀವಿ ಆಗ ಫಸ್ಟ್ ಚಾಲನೆ ನಾವು ಕೊಟ್ಟಿವಿ ಎಲ್ಲ ಪ್ರತಿ ಗ್ರಾಮದೊಳಗೂ ಭೂತ್ ಮಟ್ಟದ ಕಮಿಟಿಗಳನ್ನ ನಿರ್ಮಾಣ ಮಾಡಿದ್ವಿ ಅಲ್ಲಿಂದ ನಾವು ಏನೋ ನಾವು ಮಾಡಿದ ಕಾರ್ಯಗಳನ್ನ ನಮ್ಮಲ್ಲಿ ಬಿ ಜೆ ಪಿ ಪಕ್ಷ ಸತತವಾಗಿ ಐದು ಬಿಡುತ್ತಿಡ್ಕೊಂಡು ಬಂದ್ವಿ ಬಂದಿದೆ ಶಿಸ್ತ ಶಿಸ್ತಾಗಿ ಎಲ್ಲವನ್ನು ಪಕ್ಷವನ್ನು ಕಟ್ಟಿದೀವಿ ನಮ್ಮೆಲ್ಲ ಹಿರಿಯರು ಅದಕ್ಕೆಲ್ಲ ಸಹಕಾರ ಮಾಡಿದ್ರು ಮತ್ತೆ ಆಗಿನ ಅಧ್ಯಕ್ಷರು ಎಲ್ಲರೂ ಸಹಕಾರ ಮಾಡಿದ್ರು ಅದಕ್ಕೆ ಕಾರಜೋಳ ಸಾಹೇಬ್ ಬಹಳ ಪ್ರೋತ್ಸಾಹ ಮಾಡಿದ್ರು ಅದರಿಂದ ನಾವು ಏನ್ ಮಾಡಿದ್ವಿ ಪಾಠ ಪಾರ್ಟಿ ಖಂಡಿತ ಸರ್ ಸರ್ ಈಗ ಒಂದು ರಾಜ್ಯದಲ್ಲಿ ಒಂದು ಮಾದರಿಯ ರೀತಿಯಲ್ಲಿ ಮಾದರಿ ಅಂತ ನಾನು ಯಾಕೆ ಹೇಳಬೇಕು ಅಂತಂದ್ರೆ ಯಾವುದೇ ಒಂದು ನಿಸ್ವಾರ್ಥ ಭಾವನೆ ಇರುತ್ತೆ ಮತ್ತೆ ನಾನ್ ಪ್ರಾಫಿಟೇಬಲ್ ಅದು ಯಾವುದೇ ರೀತಿ ವ್ಯವಸಾಯ ಅಂತ ಭಾವಿಸದೆ ಅದನ್ನು ಒಂದು ಯುವಕರಿಗೆ ಒಂದು ಮಕ್ಕಳಿಗೆ ಇಂದಿನ ಮಕ್ಕಳು ನಾಡಿನ ನಾಯಕರು ಆ ಒಂದು ದೃಷ್ಟಿಕೋನ ಅವರಲ್ಲಿ ಸೃಷ್ಟಿ ಮಾಡುವ ಒಂದು ನಿಟ್ಟಿನಲ್ಲಿ ಒಂದು ವೃಂದಾರಣ್ಯ ಗುರುಕುಲವನ್ನು ತಾವು ಸ್ಥಾಪನೆ ಮಾಡ್ತೇವೆ ಅದರ ಮುಖ್ಯ ಒಂದು ಪ್ರೇರಣೆ ಯಾವ ರೀತಿ ಬಂತು ನಾನು ಅದನ್ನು ಸ್ಥಾಪನೆ ಮಾಡಬೇಕು ಮತ್ತೆ ಏನು ಒಂದು ಸಮಾಜದ ಬರ್ನಿಂಗ್ ಅಂದರೆ ಏನು ಸಮಸ್ಯೆಯನ್ನು ನೋಡಿ ನಿಮಗೆ ಇಲ್ಲ ನಾನು ಇದನ್ನು ಮಾಡಬೇಕು ಇದರಿಂದ ಸಮಾಜದಲ್ಲಿ ಬದಲಾವಣೆ ತರಬೇಕಂತ ತಂದು ಅನಿಸ್ತದೆ ಮೊದಲು ನಾವು ಭಾರತೀಯ ಕಲಾಚಾರವನ್ನು ನಾವು ಉಳಿಸ್ಬೇಕಂತೇಳಿ ಹೋರಾಟ ಮಾಡ್ತಾಯಿದ್ವಿ ನೇಕಾರಿಕೆ ಕೈಮಗ್ಗಗಳನ್ನು ಉಳಿಸ್ಬೇಕು ಆಮೇಲೆ ಎಣ್ಣೆ ಗಾಣಗಳನ್ನು ಉಳಿಸ್ಬೇಕು ಎತ್ತುಗಳಿಂದ ವ್ಯವಸಾಯವನ್ನು ಉಳಿಸ್ಬೇಕು ಇಂಥವೆಲ್ಲ ಕಾನ್ಸೆಪ್ಟ್ ನಾವು ಇಟ್ಕೊಂಡು ಹೋರಾಟ ಮಾಡ್ತಾಯಿದ್ದೀವಿ ಒಂದು ಹತ್ತು ವರ್ಷ ಹೋರಾಟ ಮಾಡಿದ್ವಿ ಆಗ ನಮಗನಿಸ್ತು ಏನಂದ್ರೆ ನಾವು ಅಲ್ಲ ಈಗ ಆಲ್ರೆಡಿ ನಾವು ಐವತ್ತು ವರ್ಷಕ್ಕೆ ಸಮೀಪ ಬರ್ತಾ ಇದೀವಿ ಇನ್ನೊಂದು ಮುಂದೆ ಎಷ್ಟು ದಿನ ಮೇ ಗೊತ್ತಿಲ್ಲ ಅದನ್ನ ನಾವು ನಮಗೆ ಸೀಮಿತ ಆಗಬಾರ್ದು ನಿರಂತರವಾಗಿ ಉಳಿಬೇಕಂದ್ರೆ ನಾವು ಇದನ್ನ ಚಿಕ್ಕ ಮಕ್ಕಳು ಮಕ್ಕಳಿಗೆ ಶಿಕ್ಷಣ ಅದು ಮುಂದೆ ಭಾರತ ತುಂಬಾ ಹರಡ್ತೈತಿ ಅದು ಬಹಳ ಉಳಿತೈತಿ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಇದನ್ನ ಯಾಕೆ ನಾವು ಗುರುಕುಲ ಗುರುತಾಗ ಮಾಡಬಾರದು ಅಂತ ಹೇಳಿ ಮೊದಲು ನಾವು ಈ ನಮ್ಮ ಇರುವಂತ ಎಲ್ಲಾ ಗುರುಕುಲಗಳೇ ಅಹಮದಾಬಾದ್ ಗುರುಕುಲ್ ಇರ್ಬೋದು ಕಲ್ಕತ್ತದಾಗಿರ್ಬೋದು ಎಲ್ಲ ರೀತಿ ದೇಶದೊಳಗೆ ಎಷ್ಟು ಗುರುಕುಲ ಅದ ಎಲ್ಲ ಗುರುಕುಲ ನಮ್ಮ ಟೀಮ್ ನಮ್ಮ ಸ ಸಹವರ್ತಿಗಳು ಎಲ್ಲರೂ ಕೂಡಿ ನಾವು ತಿರುಗಾಡಿದ್ವಿ ತಿರುಗಾಡಿ ನಾವು ಒಂದು ಗುರುಕುಲನ ಸ್ಥಾಪನೆ ಮಾಡ್ಬೇಕಂತ ನಿರ್ಣಯ ಮಾಡಿ ಅದಕ್ಕೆ ಸಿಲಾಬಸ್ ಅಂತ ತಯಾರು ಮಾಡಿ ಹೆಂಗಿರ್ಬೇಕು ನಮ್ಮ ಗುರುಕುಲ ಪುರಾತನ ಗುರುಕುಲಗಳು ಹೆಂಗಿದ್ವಿ ಅದರ ಜೋಡಿ ಆಧುನಿಕತೆನೂ ಅವ್ರಿಗೆ ಅದನ್ನು ತಿಳಿಬೇಕು ಅದನ್ನು ಹೆಂಗೆ ಮಾಡ್ಬೇಕಂತ ಒಟ್ಟರು ಕೂಡಿ ಅದನ್ನ ಒಂದು ಕನ್ಸೆಪ್ಟ್ ತಯಾರು ಮಾಡಿದ್ವಿ ಮಾಡಿ ಗುರುಕುಲು ಪ್ರಾರಂಭ ಮಾಡಿದೀವ್ ಈಗ ಎಂಟು ವರ್ಷದಿಂದ ಮಾಡಿ ಮೊದಲ ನಮ್ಮ ಮಕ್ಕಳನ್ನ ನಾವು ಇಟ್ಟು ಆಮೇಲೆ ಹುಡುಗ ಮಕ್ಕಳಿಗೆ ಎಲ್ಲ ಇದು ಇರೋದ್ರಿಂದ ಎಲ್ಲರೂ ಇಡಕ ಎಲ್ಲಾರು ಏನಂದ್ರೆ ನಮ್ಮ ಮಕ್ಕಳು ಡಾಕ್ಟರ್ ಆಗ್ಬೇಕು ಇಂಜಿನಿಯರ್ ಆಗ್ಬೇಕು ಕಾನ್ಸಪ್ಟ್ ತಗೊಂಡಿರ್ತಾರ ಈ ಶಿಕ್ಷಣ ಯಾರ ಕಲ್ಸಕ್ಕೆ ಇದೆ ಹೊಸದಾಗಿರುವುದ್ರಿಂದ ಯಾರು ಧೈರ್ಯ ಮಾಡಂಗಿಲ್ಲ ಅದಕ್ಕೆ ಮೊದಲು ನಮ್ಮ ಮಕ್ಕಳನ್ನು ನಾವು ಇಟ್ಟೀವಿ ಈಗ ಮೊದಲೇ ಮಕ್ಕಳು ಆಲ್ರೆಡಿ ಈಗ ಹೊರಗಡೆ ಅಂದ ಇದ್ರ ಹತ್ತನೇ ತಗಿಸ್ತಿದ್ರು ಈಗ ಎಂಟು ವರ್ಷ ಮುಗಿದೈತೆ ಒಂದು ಮೊದಲೇ ಬ್ಯಾಕ್ ಹೊರಗಿರ್ತೈತಿ ನೆಕ್ಸ್ಟ್ ಅದು ಈಗ ಪ್ರಚಾರ ಆಗಕತ್ತಿ ಪ್ರತಿ ವರ್ಷ ಹತ್ತಿರ ನಾವು ತೊಗೊಳಕತ್ತೀವಿ ತೊಗೊಂಡು ಅವ್ರಿಗೆ ಫ್ರೀ ಶಿಕ್ಷಣ ಕೊಡೋದು ಎದಕ್ಕೆ ಫ್ರೀ ಶಿಕ್ಷಣ ಇರಬೇಕಂದ್ರೆ ನಮ್ಮ ಸಮಾಜದವ್ರು ಉತ್ತಮ ಸಮಾಜ ನಿರ್ಮಾಣ ಆಗಬೇಕಂದ್ರೆ ಶಿಕ್ಷಣ ನ್ಯಾಯ ಮತ್ತು ವೈದ್ಯಕೀಯ ಇವು ಮೂರು ಫ್ರೀ ಇರಬೇಕಂತ ಫ್ರೀ ಇದ್ದರೆ ಫ್ರೀಯಾಗಿ ಸೇವ ಮಾಡ್ತಾರವ್ರು ಈಗ ನಮ್ಮ ಮಕ್ಕಳಿಗೆ ಸಮಾಜದ ಅನ್ನ ತಿನ್ನಾರಂದರೆ ಅವರು ಸಮಾಜಕ್ಕಾಗೆ ಸೇವೆ ಮಾಡೋ ಭಾವನೆ ಬರ್ತದೆ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಫ್ರೀ ಎಜುಕೇಶನ್ ಕೊಡ್ತೇವೆ ಮತ್ತು ಸಮಾಜದಿಂದ ನಾವು ಪ್ರತಿಯೊಬ್ಬರಿಂದ ಒಬ್ಬರೈನಿಂದ ಅಥವಾ ಯಾರೋ ಒಬ್ಬರಿಂದ ಬರೀ ಒಂದು ನೂರು ರೂಪಾಯಿ ಡೊನೇಷನ್ ತೊಗೊಳಿ ಎನ್ ಐ ಸಿ ಎಸ್ ಸಿ ಮೂಲಕ ನೂರು ರೂಪಾಯಿನ ಡೊನೇಷನ್ ತಗೊಳ್ಳೋದು ಅದರ ಮಕ್ಕಳಿಂದ ನಾವು ಯಾವುದೇ ಡೊನೇಷನ್ ತಗೊಳ್ಳೋದು ಖಂಡಿತ ಸರ್ ತಮ್ಮ ಈ ಕಾರ್ಯಕ್ಕೆ ನಾವು ಕೂಡ ನಮ್ಮ ಪೊಲಿಟೀಷಿಯನ್ ಇಂಡಿಯಾ ಡಾಟ್ ಕಾಮ್ ಸಂಸ್ಥೆ ಕಡೆಯಿಂದ ಬಹಳಷ್ಟು ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ ಯಾಕಂತಂದ್ರೆ ಒಂದು ಟೆಕ್ನಾಲಜಿ ಯುಗದಲ್ಲಿ ಮಾನವೀಯ ಮೌಲ್ಯಗಳನ್ನ ಮಕ್ಕಳಲ್ಲಿ ಬರಬೇಕು ಅನ್ನೋದೊಂದು ಮುಖ್ಯ ಉದ್ದೇಶದಿಂದ ತಮ್ಮ ಗುರುಕುಲ ಕಡೆಯಿಂದ ಕೆಲಸ ಕಾರ್ಯಗಳು ಆಗ್ತಾ ಇದೆ ಬಹಳ ಸಂತೋಷ ಸರ್ ಸರ್ ಈಗ ಭಾರತೀಯ ಜನತಾ ಪಾರ್ಟಿ ಮಾನ್ಯ ನರೇಂದ್ರ ಮೋದಿಯವರು ಮೂರನೇ ಬಾರಿ ಈ ದೇಶದ ಪ್ರಧಾನಿಯಾಗಿದ್ದಾರೆ ಆ ಒಂದು ಪಕ್ಷದ ಕಾರ್ಯಕರ್ತನಾಗಿ ಒಂದು ಪಕ್ಷದ ನಾಯಕರಾಗಿ ಯುವ ನಾಯಕರಾಗಿ ಕೆಲಸ ಮಾಡುವಂಥದ್ದು ತಮಗೆ ನಮ್ಮಷ್ಟಕ್ಕೆ ತಾವು ಒಂದು ಹೆಮ್ಮೆ ಪಡುವಂಥ ವಿಷಯ ಅನ್ನಿಸ್ತಾ ತಮಗೆ ಹೌದು ನ ನರೇಂದ್ರ ಮೋದಿಯವರು ಭಾಳಷ್ಟು ರಾಜಕೀಯ ನಾಯಕರನ್ನ ಈಗಾಗಲೇ ನೋಡಿಕೊಂಡಿದ್ದೀವಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನಂತರ ಈಗ ಮೋದಿಯವರು ಇವರು ಸ್ವತಃ ಆಗಿದ್ದು ಏನಂದ್ರೆ ಇವರಿಗೆ ದೇಶ ಬಿಟ್ಟು ಬೇರೆ ಏನೂ ಆಸ್ತಿ ಇಲ್ಲ ದೇಶನೇ ಇವರು ಆಸ್ತಿ ಈ ನಿಟ್ಟಿನಲ್ಲಿ ನಮಗೆ ಭಾಳ ಹೆಮ್ಮೆ ಅನ್ನಿಸ್ತದೆ ಅಂಥ ನಾಯಕರ ಕೆಳಗೆ ನಾವೆಲ್ಲ ಕೆಲಸ ಮಾಡಿ ನಮಗೆ ಭಾಳ ಹೆಮ್ಮೆ ಇದೆ ಹ್ಮ್ ಖಂಡಿತ ಸರ್ ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ಸಾಮಾಜಿಕ ವಿಚಾರಗಳು ನಮ್ಮೊಂದಿಗೆ ಹಂಚಿಕೊಂಡಿದ್ರೆ ನಾನು ಅದಕ್ಕಿಂತ ಪೂರ್ವದಲ್ಲಿ ಒಂದು ಪ್ರಶ್ನೆಯನ್ನ ಕೊಡ್ತೇನೆ ತಮ್ಮ ಈ ವಿದ್ಯ ವೃಂದಾರಣ್ಯ ಗುರುಕುಲ ಸಂಸ್ಥಾಪಕ ಸಂಸ್ಥೆ ತಾವು ಅಧ್ಯಕ್ಷರಾಗಿ ತಮ್ಗೆ ಕೇವಲ ತಮ್ಮ ತಾಲೂಕಿನ ವಿದ್ಯಾರ್ಥಿಗಳಿಗೆ ಮಾತ್ರ ಅದರಲ್ಲಿ ಸೇರಿಕೊಡುವಂಥದ್ದು ಅಥವಾ ಯಾವುದೇ ರಾಜ್ಯದ ಯಾವುದೇ ಒಳ್ಳೆ ಬರ್ಬೋದು ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ರಿ ಇದು ಏನಂದ್ರೆ ದೇಶದ ಯಾವ ಮೂಲೆ ವಿದ್ಯಾರ್ಥಿ ಅದ್ರಾಗ ನಾವು ಏನಂದ್ರೆ ಕರ್ನಾಟಕದಾಗ ಇದನ್ನ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಇಡೀ ದೇಶಕ್ಕೆ ತುಂಬಾ ಹಬ್ಬ ವಿಚಾರ ಇದೆ ಆದ್ರೆ ಈ ಸದ್ದ ಪ್ರೆಸೆಂಟ್ ಆಗಿ ನಾವು ಕರ್ನಾಟಕದ ವಿದ್ಯಾರ್ಥಿಗಳನ್ನಷ್ಟೇ ತಗೋಳ್ತಾ ಕರ್ನಾಟಕದ್ದು ಅದು ಒಂದು ರೂಲ್ಸ್ ಮಾಡಿದೀವಿ ಸಿಟಿ ಮಕ್ಕಳನ್ನ ಒಟ್ಟ ತಗೊಳಲ್ಲ ನಾವು ಓನ್ಲಿ ಗ್ರಾಮೀಣ ಭಾಗದ ಮಕ್ಕಳನ್ನಷ್ಟೇ ತಗೊಂಡು ಅಂದ್ರೆ ವ್ಯವಸಾಯನೂ ನಾವು ಕೃಷಿ ಸಿಟಿ ಆಗಿರೋರಿಗೆ ಅವ್ರಿಗೆ ಹೊಲ ಇರಂಗಿಲ್ಲ ಅವ್ರಿಗೆ ವ್ಯವಸಾಯ ಕಲಸಿಗೆ ನಾವು ಏನು ಉಪಯೋಗ ಇಲ್ಲ ನಾವು ಸಮಗ್ರ ವಿದ್ಯೆ ಕೊಡೋದ್ರಿಂದ ಏನಂದ್ರೆ ಗ್ರಾಮೀಣ ಮಕ್ಕಳಿಗೆ ಅವಕಾಶ ಕೊಡ್ತಾ ಇದೆ ಖಂಡಿತ ಸರ್ ತಮ್ಮ ಒಂದು ಯಾವ್ದಾದ್ರು ಮಕ್ಕಳು ಬಡ ಮಕ್ಕಳು ಈ ರಾಜ್ಯದಲ್ಲಿ ಈ ಜಿಲ್ಲೆಯಲ್ಲಿ ಯಾರಾದ್ರೂ ತಮ್ಮ ಗುರುಕುಲಕ್ಕೆ ಸಂಪರ್ಕ ಮಾಡಬೇಕು ತಮ್ಗೆ ಅಡ್ಮಿಷನ್ ಮಾಡಬೇಕು ಅಂತಂದ್ರೆ ತಮ್ಮ ವಿಳಾಸವು ಕೂಡ ಹೇಳಿ ಸರ್ ಯಾಕಂತಂದ್ರೆ ಬಡವರಿಗೆ ಹೆಲ್ಪ್ ಆಗ್ಬೋದು ವಿಳಾಸ ರೊಂದಾರಣ್ಯ ಗುರುಕುಲ ಕಂಕೇರಿ ಗ್ರಾಮ ರಾಮದುರ್ಗ್ ತಾಲೂಕು ಬೆಳಗಾವಿ ಖಂಡಿತ ಸರ್ ಖಂಡಿತ ಒಳ್ಳೆ ವಿಚಾರ ಸರ್ ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ಆಧ್ಯಾತ್ಮಿಕ ಹಾಗೂ ಅನೇಕ ವಿಚಾರಧಾರೆಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ತಮ್ಮ ಕಾರ್ಯಕ್ಕೆ ನಮ್ಮ ಪೊಲಿಟಿಷಿಯನ್ ಇಂಡಿಯಾ ಡಾಟ್ ಕಾಮ್ ಸಂಸ್ಥೆ ಕಡೆಯಿಂದ ತುಂಬು ಹೃದಯದ ಕೃತಜ್ಞತೆಗಳು ಸರ್ ನಮ್ಮ ಸಹ ಇದೇ ರೀತಿ ಸಮಾಜದಲ್ಲಿ ತಮ್ಮ ಕಡೆಯಿಂದ ಇನ್ನು ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಲಿ ಅಂತ ಹೇಳಿ ನಮ್ಮ ಸಂಸ್ಥೆ ಕಡೆಯಿಂದ ತಮಗೆ ಶುಭವನ್ನು ಹಾರಿಸಿ ಇಷ್ಟೊತ್ತು ತಮ್ಮ ವಿಚಾರಧಾರೆಗಳು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ಇನ್ನೊಮ್ಮೆ ಮಗದೊಮ್ಮೆ ತಮಗೆ ಧನ್ಯವಾದಗಳನ್ನ ಹೇಳಿ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯಿಸ್ತಾ ಇದ್ದೀವಿ ಸರ್ ನಮಸ್ಕಾರ ವೀಕ್ಷಕರೇ ವಿಜಯಪುರ ಬಾಗಲಕೋಟ್ ಜಿಲ್ಲೆ ಹಾಲು ಉತ್ಪಾದಕರ ಜಿಲ್ಲಾ ಒಕ್ಕೂಟದ ಜಿಲ್ಲಾ ನಿರ್ದೇಶಕರು ಹಾಗೂ ಬಾಗಲಕೋಟ್ ಜಿಲ್ಲೆ ಮುದೋರ್ ತಾಲೂಕು ಜುನ್ನೂರು ಗ್ರಾಮದ ಭಾರತೀಯ ಜನತಾ ಪಾರ್ಟಿಯ ಯುವ ನಾಯಕರು ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿ ಕೆಟ್ಟಿತ್ತನ ಬೇಡ ಸರ್ವಜ್ಞ ಎಂಬ ನಾನುಡಿಯಂತೆ ಒಂದು ಗೋಶಾಲೆಯನ್ನ ಸ್ಥಾಪನೆ ಮಾಡೋದರ ಜೊತೆಗೆ ಒಂದು ಗುರುಕುಲವನ್ನು ಸ್ಥಾಪನೆ ಮಾಡಿ ಶಿಕ್ಷಣದ ಜೊತೆಗೆ ಮಾನವೀಯ ಮೌಲ್ಯಗಳು ಸಮಾಜದಲ್ಲಿ ನಸಿಸಿ ಹೋಗಬಾರದು ಅನ್ನೋದು ಉದ್ದೇಶದಿಂದ ಯಾವುದೇ ಜಾತಿ ಧರ್ಮ ಪಂಥ ಪಂಗಡದ ಭೇದವಿಲ್ಲದೆ ಅನೇಕ ವಿಚಾರಧಾರೆಗಳನ್ನು ಮಕ್ಕಳಿಗೆ ಸಮಾಜದಲ್ಲಿ ಪ್ರಬುದ್ಧ ವ್ಯಕ್ತಿಯನ್ನಾಗಿ ಮಾಡುವಂತ ಏಕೈಕ ಒಂದು ಉದ್ದೇಶದಿಂದ ವೃಂದಾರಣ್ಯ ಗುರುಕುಲವನ್ನು ಸ್ಥಾಪನೆ ಮಾಡಿ ಅನೇಕ ಸೇವೆಗಳನ್ನು ಕೊಡ್ತಾ ಇದ್ದಾರೆ ಅವರ ಮಾತುಗಳನ್ನ ತಾವು ಈಗಾಗಲೇ ನೋಡಿದ್ರಿ ಇವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ ಡಬ್ಲ್ಯೂ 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 ಡಾಟ್ ಪೊಲಿಟಿಷಿಯನ್ಸ್ ಇನ್ ಇಂಡಿಯಾ ಡಾಟ್ ಕಾಮ್ ಜೈ ಹಿಂದ್ ಜೈ ಕರ್ನಾಟಕ